Audio Jungle.
ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗುವಂತೆ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಲವು ದಿನ ಬಳಕೆ ವಸ್ತುಗಳ ಮೇಲೆ ಜಿಎಸ್ಟಿ ತೆಗೆದಿದ್ದು, ಇನ್ನು ಕೆಲ ವಸ್ತುಗಳ ಮೇಲೆ ಕಡಿಮೆ ಮಾಡಿ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಅನುಕೂಲ ಮಾಡಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ ತಿಳಿಸಿದ್ದಾರೆ. ಹೌದು, ಗುಡಿಬಂಡೆ ಪಟ್ಟಣದ ಗಜನಾಣ್ಯ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಾರ್ಟಿ ಗುಡಿಬಂಡೆ ಹಾಗೂ ದೇವನಹಳ್ಳಿ ಆಕಾಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ಉಚಿತ ತಪಾಸಣಾ ಶಿಬಿರದಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಬಡವರು ಹಾಗೂ ಮಧ್ಯಮ ವರ್ಗದ ಜನತೆ ಟ್ರ್ಯಾಕ್ಟರ್ ಸೇರಿ ಇತರೆ ವಾಹನಗಳನ್ನು ಕೊಳ್ಳಲು ಅನುಕೂಲವಾಗಿತ್ತು. ಅದನ್ನ ಗಮನಿಸಿದ ಹೆಮ್ಮೆಯ ಪ್ರಧಾನಿ ಅನೇಕ ವಸ್ತುಗಳ ಮೇಲೆ ಜಿಎಸ್ಟಿ ಕಡಿಮೆ ಮಾಡಿದ್ದು, ಇದರಿಂದ ವಾಹನಗಳು ಸೇರಿ ಇತರೆ ವಸ್ತುಗಳ ಬೆಲೆ ಕಡಿಮೆ ಮಾಡಿದ್ದಾರೆ. ಇದರ ಜೊತೆಗೆ ಕಳೆದ ಬಜೆಟ್ನಲ್ಲಿ ತೆರಿಗೆಯನ್ನ ಸಹ ಕಡಿಮೆ ಮಾಡಿ ಜನರಿಗೆ ಅನುಕೂಲ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ನಂತರ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು ಮಾತನಾಡಿ, ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನು ಜನರಿಗೆ ಅನುಕೂಲ ಆಗುವಂತೆ ಆಚರಣೆ ಮಾಡಲು ನಿರ್ಧರಿಸಿ ತಾಲೂಕಿನ ಜನತೆಯ ಆರೋಗ್ಯದ ಹಿತದೃಷ್ಟಿಯಿಂದ ತಾಲೂಕಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ತಾಲೂಕಿನ ಜನತೆ ಆಗಮಿಸಿ ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಶಿಬಿರದಲ್ಲಿ ಕಣ್ಣಿನ ತಜ್ಞರು, ಸಾಮಾನ್ಯ ತಜ್ಞರು, ಸ್ತ್ರೀ ರೋಗ ತಜ್ಞರು, ಶಸ್ತ್ರಚಿಕಿತ್ಸೆ ತಜ್ಞರು ಸೇರಿದಂತೆ ನುರಿತ ವೈದ್ಯರು ಆಗಮಿಸಿದ್ದು, ತಪಾಸಣೆ ಮಾಡಿಕೊಳ್ಳುವುದರ ಮೂಲಕ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು. ಇಂತಹ ಶಿಬಿರಗಳನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆಯೋಜನೆ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ. ಈ ವೇಳೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಧುಸೂರ್ಯನಾರಾಯಣ ರೆಡ್ಡಿ, ಮಧುಚಂದ್ರ, ಗೌರಿಬಿದನೂರು ಬಿಜೆಪಿ ಮಂಡಲ ಅಧ್ಯಕ್ಷ ರಮೇಶ್, ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷ ಗಂಗಿರೆಡ್ಡಿ, Bagepalli ಬಿಜೆಪಿ ಮಂಡಲ ಮುಖಂಡರಾದ ಗಜನಾಣ್ಯ ನಾಗರಾಜ್, ಅಮರೇಶ್, ಮಧು, ಲೋಕೇಶ್, ಶಿವಪ್ಪ, ರಾಜ್ಗೋಪಾಲ್, ಆಶಾಜಿಯಪ್ಪ ಸೇರಿದಂತೆ ಇನ್ನು ಮುಂತಾದವರು ಇದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ದಿನ Chikkaballapur ಜಿಲ್ಲೆ ನಮ್ಮ ಗುಡಿಬಂಡಿ ಮಂಡಲದಲ್ಲಿ ಇವತ್ತು ಮೋದಿಜಿಯವರ ಕೊಡುಗೆ ಈ ಇಡೀ ಭಾರತ ದೇಶದಲ್ಲಿ ಮೋದಿಜಿಯವರು ಯಾವತ್ತೂ ಒಂದು ದಿವಸ ಕೂಡ ಫ್ರೀ ಅಂತ ಯಾವುದನ್ನು ಕೊಟ್ಟಿಲ್ಲ. ಆದರೆ ಅವರು ಒಂದೊಂದು ಕೊಡುಗೆಯನ್ನು ಕೂಡ ಕಾಂಗ್ರೆಸ್ ಥರ ಮೀಸಲಾಗಿ ಒಂದು ಫ್ಯಾಮ್ಲಿಗೆ ಒಬ್ಬರು ಕೊಡ್ತಕ್ಕಂಥದ್ದು ಅವರು ಯಾವುದೇ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿಲ್ಲ. ಕಾಂಗ್ರೆಸ್ನಲ್ಲಿ ಅಧಿಕಾರಕ್ಕಾಗಿ ಐದು ಗ್ಯಾರಂಟಿ ಕೊಟ್ಟು ಹೆಣ್ಮಕ್ಳಿಗೆಲ್ಲ ಎರಡೆರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು ಎಲೆಕ್ಷನಲ್ಲಿ. ಎಲೆಕ್ಷನ್ ಆದ ನೂರ ಮೂವತ್ತಾರು ಸೀಟ್ ಬಂದಾದಮೇಲೆ ಮನೇಲಿರ್ತಕ್ಕಂಥ ಯಜಮಾನ ಅಮ್ಮನಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಮನೆ ಒಡೆಯೋ ಕೆಲಸ ಕೂಡ ಮಾಡಿದ್ರು ಕಾಂಗ್ರೆಸ್. ಕರೆಂಟ್ ಫ್ರೀ ಅಂತ ಹೇಳಿದ್ರು, ಬಸ್ ಫ್ರೀ ಅಂತ ಹೇಳಿದ್ರು, ಅಕ್ಕಿ ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಒಂದು ಮಾತು ಕೂಡ ನಡ್ಕೊಂಡಿಲ್ಲ. ಮೋದಿಜಿಯವರು ಯಾವತ್ತೂ ಕೂಡ ಭರವಸೆ ಕೊಟ್ಟಿರಲಿಲ್ಲ. ಆಗಸ್ಟ್ ಹದಿನೈದನೇ ತಾರೀಕು ಕೆಂಪು ಕೋಟೆಯ ಮೇಲೆ ಎಲ್ರಿಗೂ ದೀಪಾವಳಿಗೆ, ದಸರಾಗೆ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿದ ಮಾತಿನ ಪ್ರಕಾರ ಭಾರತದಲ್ಲಿ ಡ್ಯಾ ಟ್ಯಾಕ್ಸ್ ಬಂದ್ಬಿಟ್ಟು ಜಿ ಎಸ್ ಟಿ ಬರೋಕ್ಕಿಂತ ಮುಂಚೆ ನಾಲ್ಕೈದು ಟ್ಯಾಕ್ಸ್ ಇತ್ತು. ಸರ್ವಿಸ್ ಟ್ಯಾಕ್ಸ್ ಇತ್ತು, ವ್ಯಾಟ್ ಇತ್ತು, ಎಕ್ಸೈಸ್ ಡ್ಯೂಟಿ ಇತ್ತು, ಸಾಕಷ್ಟು ಗೊಂದಲ ಇತ್ತು ಟ್ಯಾಕ್ಸಲ್ಲಿ. ವ್ಯಾಟ್ ಬಂದಾದಮೇಲೆ ಐದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಇಪ್ಪತ್ತೆಂಟು ಪರ್ಸೆಂಟು ಮಾಡಿರ್ತಕ್ಕಂಥದ್ದು.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ನಾಯಕರುಗಳ ಸಮ್ಮುಖದಲ್ಲಿ ವಿಶೇಷವಾಗಿ ಇವತ್ತು ಈ ಒಂದು ಜಿ ಎಸ್ ಟಿ ಒಂದು ಅಭಿಯಾನವನ್ನ ತುಂಬಾ ಖುಷಿಯಿಂದ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಿದ್ದೀವಿ.
ಹಾಂ ಹಾಂ ನಾನು ಬರೋಕ್ಕೆ ಲೇಟ್ ಆಗುತ್ತೆ,
ಯಾಕೆಂದ್ರೆ ಇವತ್ತು ಸಾರ್ವಜನಿಕರಿಗೆ, ಒಂದು ಮಹಿಳೆಯರಿಗೆ ಮಹಿಳೆಯರಿಗಿರ್ಬೋದು, ಪುರುಷರಿಗಿರ್ಬೋದು, ಯಾವ ರೀತಿ ಕಾಂಗ್ರೆಸ್ನ ಸರ್ಕಾರ ಇವತ್ತು ಬಿಟ್ಟಿ ಭಾಗ್ಯಗಳಂತ ಗ್ಯಾರಂಟಿಗಳಂತ ಏನು ದಿವಾಳಿ ಅಂತ ಹೋಗಿದೆ, ಇವತ್ತೊಂದು ಗುಂಡಿ ಮುಚ್ಚಕ್ಕಾಗ್ತಾ ಇಲ್ಲ.
ಮತ್ತು ಈ ಕ್ಯಾಶ್ ಕಳಿಸ್ಬಿಡು ಅವ್ರಿಗೆ, ಹೇಳ್ಬಿಡು, ಫೋನ್ ಮಾಡು ಬರೋಕ್ಕೆ.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವ್ರ ಮನೆ ಮುಂದೆ ಕೂಡ ಗುಂಡಿಗಳು ಬಿದ್ದಿದೆ ಅಂತಾರೆ.
ಸಾಲ
ಇವ್ರ ಮನೆ ಮುಂದೆ ಇರೋದನ್ನ ಗುಂಡಿನ ಮುಚ್ಚಕ್ಕೆ ಮೊನ್ನೆ ನಮ್ಮ ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಅವರು ಹೋಗಿ ಅವ್ರ ಮನೆ ಮುಂದೆ ಗುಂಡಿ ಮುಚ್ಚುತ್ತಾ ಇದ್ರು.
ಸಾಕಾ? ಹಾಂ.
ಯಾಕೆಂದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಇಡೀ ದೇಶದ ಎಲ್ಲಾ ಜನಾಂಗದ ಎಲ್ಲಾ ಧರ್ಮದ ಜನರಿಗೆ ಅನುಕೂಲ ಆಗುವಂತ ಒಂದು ಕೆಲಸವನ್ನ ಮಾಡಿದ್ರು. ಯಾವುದೇ ಒಂದು ಜಾತಿಗೆ ಸೀಮಿತವಾದಲ್ಲ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದಂತಲ್ಲ, ಇವತ್ತು ಎಲ್ಲರಿಗೂ ಕೂಡ ಒಂದು ಅನುಕೂಲ. ಯಾವ ರೀತಿ ಅಂದ್ರೆ ಇವತ್ತು ಜೀರೋ ಪರ್ಸೆಂಟ್ಗೂ ಕೂಡ ಕೆಲವು ನಾವು ಜಿ ಎಸ್ ಟಿ ಇಲ್ದೇನೆ ಆ ಉಪಕರಣಗಳನ್ನು ತಗೊಳ್ಳುವಂತ ಒಂದು ನಿಟ್ಟಿನಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಇವತ್ತು ಹದಿನೆಂಟು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ಇಳಿಸಿದ್ದಾರೆ. ಇವತ್ತು ಕೆಲವೆಲ್ಲ ಹದಿನೆಂಟು ಪರ್ಸೆಂಟ್ ಇಳಿಸಿದ್ದಾರೆ, ಮೂವತ್ತು ಪರ್ಸೆಂಟ್ ಮೇಲಿತ್ತು ಕೆಲವೆಲ್ಲ ಕೂಡ. ಇವೆಲ್ಲ ಕೂಡ ಎಷ್ಟು ಜನಕ್ಕೆ ಅನುಕೂಲ ಅಂದ್ರೆ, ಒಬ್ಬ ಸಾಮಾನ್ಯ ಒಬ್ಬ ರೈತ ಒಂದು ಗಾಡಿ ತಗೊಳ್ಬೇಕಾದ್ರೂ ಕೂಡ ಇವತ್ತು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕಮ್ಮಿ ಆಗುವಂತ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಈಗಾಗಲೇ ಸಾಧನೆ. ಯಾಕಂದ್ರೆ ಈಗ ಬಿಡಿಸಿ ಹೇಳ್ತಾ ಇದ್ರೆ ಎಲ್ಲ ಅವ್ರು ಕೊಟ್ಟಿರ್ತಕ್ಕಂಥ ಯಾವ್ಯಾವ್ದ್ರಲ್ಲಿ ಕಮ್ಮಿ ಆಗುತ್ತೆ ಅನ್ನೋದನ್ನ ಈಗಾಗಲೇ ಗೂಗಲಲ್ಲಿ ಕೂಡ ಪ್ರತಿಯೊಬ್ಬ ಮೊಬೈಲಲ್ಲೂ ಕೂಡ ಜನ ನೋಡಿದ್ದಾರೆ. ನಾವು ಈ ಜನರಿಗೆ ಮುಟ್ಟಿಸ್ಬೇಕಿತ್ತು. ಹೆಮ್ಮೆಯ ಪ್ರಧಾನಮಂತ್ರಿಗಳು ಜನರ ಮಧ್ಯೆ ಇರ್ತಕ್ಕಂಥವ್ರು, ಜನರಿಗೆ ಅನುಕೂಲ ಆಗಬೇಕು, ಜನರಿಗೆ ಕೆಲಸ ಮಾಡಬೇಕು ಅಂತ ಇವತ್ತು ದೇಶನ ಇಡೀ ವಿಶ್ವದಲ್ಲೇ ಎದುರು ನೋಡ್ತಾ ಇರ್ತಕ್ಕಂಥ ದೇಶವಾಗಿ ಮಾಡ್ತಕ್ಕಂಥ ಹೆಮ್ಮೆಯ ಪ್ರಧಾನಮಂತ್ರಿಗಳೊಂದು ಸಾಧನೆ. ಇವತ್ತು ಜಿ ಎಸ್ ಟಿನ ಎಷ್ಟು ಜನಕ್ಕೆ ಅನುಕೂಲ ಅಂದ್ರೆ, ಕೆಲವು ಕಂಪ್ನಿಗಳಿರ್ಬೋದು, ಮಾರಾಟಗಾರರಿರ್ಬೋದು, ಅವ್ರು ಜಿ ಎಸ್ ಟಿ ಕ್ಲೈಮ್ ಮಾಡ್ಕೋತಾ ಇದ್ರು. ನಮ್ಮ ಯಾವುದೇ ಒಂದು ಇದನ್ನ ಪರ್ಚೇಸ್ ಮಾಡತಕ್ಕಂಥ ನಮ್ಮೆಲ್ಲ ರೈತರು ಮತ್ತು ಮಹಿಳೆಯರು ಇರ್ಬೋದು, ಯಾರೇ ಒಂದು ಬಡವರು ಇರ್ಬೋದು, ಅವ್ರು ಎಲ್ಲಿ ಹೋಗಿ ಜಿ ಎಸ್ ಟಿ ಕ್ಲೈಮ್ ಮಾಡ್ತಾರೆ ಹೇಳಿ? ತಗೊಂಡು ಬಂದರೆ ಮುಗೀತಷ್ಟೇ, ನಾವು ಯಾರು ಜಿ ಎಸ್ ಟಿ ಕ್ಲೈಮ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಅದರಿಂದ ಇವತ್ತು ಜಿ ಎಸ್ ಟಿನೇ ತುಂಬ ಕಡಿಮೆ ಮಾಡಿ ಇವತ್ತು ಜನರಿಗೆ ಅನುಕೂಲ ಮಾಡೋದು. ನೂರು ರೂಪಾಯಿ ನಾನು ಇವತ್ತು ಎಂಬತ್ತು ರೂಪಾಯಿ ಸಿಗುತ್ತೆ, ಎಂಬತ್ತು ರೂಪಾಯಿದು ಐವತ್ತು ರೂಪಾಯಿ ಸಿಗುತ್ತೆ ಅಂದರೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನೀವು ಯೋಚನೆ ಮಾಡಿ. ದಯವಿಟ್ಟು ಇದನ್ನೆಲ್ಲ ಕೂಡ ಸಂಭ್ರಮಿಸೋಣ. ತಾವೆಲ್ಲ ಕೂಡ ಈಗೇನು ಗುಡಿಬಂಡೆ ಪಟ್ಟಣದಲ್ಲಿ ನಾವೆಲ್ಲ ಅಂಗಡಿ ಮಳಿಗೆಗಳಿಗೆ ಈಗಾಗಲೇ Chikkaballapur ದಲ್ಲಿ ನೀವು ಕೇಳಿದ್ರಿ, ಅದೇ ರೀತಿ ಮಾರ್ತಾ ಇದ್ದಾರೆ, ಮೊದಲು ಏನು ರೇಟಿಗೆ ಮಾರ್ತಾ ಇದ್ದಾರೆ ಅದೇ ರೀತಿ ಮಾಡ್ತಾ ಇದ್ದಾರೆ ಅಂತ ನೀವು ಮಾಧ್ಯಮ ಮಿತ್ರರು ಕೇಳ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರನ್ನ. ಯಾರು ಮಾರಿದ್ರು ಸುಮ್ಮನೆ ಇರಬಾರ್ದು, ನೀವೆಲ್ಲ ಅದನ್ನು ಕ್ವಶನ್ ಮಾಡಬೇಕು. ಸಾರ್ವಜನಿಕರು ಅದನ್ನು ಅವ್ರನ್ನ ಕ್ವಶನ್ ಮಾಡಿ, ಯಾಕಪ್ಪ ನೀನು ಹಿಂಗೆ ಮಾಡ್ತಾ ಇದೆಯಾ, ಮೊದಲು ಹಿಂಗಿತ್ತು, ಇವತ್ತು ರೇಟ್ ಕಮ್ಮಿ ಆಗಿದೆಲ್ಲ ಯಾಕೆ ಕಮ್ಮಿ ಮಾಡಿಲ್ಲ ಅಂತ ನೀವು ಕೇಳಿ ಅದನ್ನು ತಗೋಬೇಕು. ಅವ್ರೇನ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದ್ಸಲಿ ನಮ್ಮಂಥವ್ರಿಗೆ ಯಾರಿಗಾನ ತಿಳಿಸಿ ಅಲ್ಲಿ ಹೋಗಿ ಇದು ಮಾಡಿದ್ರೆ ಸಿಗುತ್ತೆ. ಯಾರ ಅಪ್ಪನ ಕೈಯಿಂದನೂ ಕೊಡೋದೇನಿಲ್ಲ. ಜಿ ಎಸ್ ಟಿ ದೇಶದ ಪ್ರಧಾನಮಂತ್ರಿಗಳು ಕಮ್ಮಿ ಮಾಡಿದ್ದಾರೆ, ಎಲ್ಲ ವಿತರಕರು ಕೂಡ ಎಲ್ಲ ಮಾರಾಟಗಾರರು ಕೂಡ ಕಮ್ಮಿ ಮಾಡಲೇಬೇಕು. ಅದರಿಂದ ದಯವಿಟ್ಟು ಎಲ್ಲ ಕೂಡ ಸದುಪಯೋಗ ಮಾಡಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನೆಲ್ರಿಗೂ ಕೂಡ
ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನೌಷಧಿಯನ್ನು ತೆಗೆದುಬಿಟ್ಟು ಆಚೆ ಹಾಕ್ತಾ ಇದ್ದಾರೆ, ಅದಕ್ಕೆ ಏನು ಉತ್ತರ ಕೊಡ್ತೀರಾ?
ಅದನ್ನೇ ಈಗ ನಾನು ಹೇಳ್ತಾ ಇರೋದು.
ಅದಕ್ಕೆ ಸಂಬಂಧ.
ದೇಶದ ಪ್ರಧಾನ ಹಾಸ್ಪಿಟ್ಲ್ಗಳಲ್ಲಿ ಪ್ರತಿ ಮಂಡಲಗಳಲ್ಲಿ ಪ್ರತಿ ತಾಲೂಕಿನಲ್ಲಿ ಒಂದು ಜನೌಷಧಿ ಕೇಂದ್ರವನ್ನು ಈ ಸುಮಾರು ಒಂದು ಕಳೆದ ಒಂದು ಏಳೆಂಟು ವರ್ಷಗಳಿಂದ ಸಾ ಮಾಡಿರ್ತಕ್ಕಂಥ ಒಂದು ಸಾಧನೆ ಅದು. ಸನ್ಮಾನ್ಯ ಅನಂತಕುಮಾರ್ ಅವರು ಆಗಿನ ಮಂತ್ರಿಗಳಲ್ಲಿ, ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಸದಾನಂದ ಗೌಡರು ಕೂಡ ಕೇಂದ್ರ ಮಂತ್ರಿಗಳಾಗಿರೋ ಸಂದರ್ಭದಲ್ಲಿ ಅನೇಕ ನಮ್ಮ ಕರ್ನಾಟಕದಲ್ಲಿ ಅನೇಕ ಮಂಡಲಗಳಲ್ಲಿ ಅನೇಕ ತಾಲೂಕುಗಳಲ್ಲಿ ಜನರಿಗೆ ಅನುಕೂಲ ಮಾಡುವಂಥ ಒಂದು ಜನೌಷಧಿ ಕೇಂದ್ರ ಮಾಡಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ನವರು ಅದನ್ನು ನೋಡೋಕ್ಕೆ ಸಹಿಸಲಾರದು. ನೂರು ರೂಪಾಯಿ ಏನು ಮೆಡಿಸಿನ್ ಇತ್ತು, ನೂರು ರೂಪಾಯಿ ಏನಲ್ಲಿ ಔಷಧಿ ತಗೊಬೇಕಾದ್ರೆ ಹತ್ತು ರೂಪಾಯಿಗೆ ಸಿಗ್ತಾ ಇತ್ತು. ಇವತ್ತೆಲ್ಲ ಜನರಿಗೆ ಎಷ್ಟು ಅನುಕೂಲ ಗೊತ್ತಾ? ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಜನರಿಗೆ ಅದನ್ನು ತಗೊಂಡಾಗ ಸೈಡ್ಗೆ.